ನಮಸ್ತೆ ಫ್ರೆಂಡ್ಸ್, ಸ್ಕಂದ ಕ್ರಿಯೇಟರ್ಸ್ಗೆ ಸ್ವಾಗತ. ನಾವು ಇವತ್ತು ಮಕ್ಕಳಿಗೆಲ್ಲ ತುಂಬ ಫೇವರ್ ಆಗಿರುವಂಥ ವೆಜ್ ಸ್ಯಾಂಡ್ವಿಚ್ನ ಮಾಡಿ ತೋರಿಸ್ತಾ ಇದ್ದೀವಿ. ಮನೇಲೇ ಇರುವಂತಹ ಕಡಿಮೆ ಇಂಗ್ರೀಡಿಯೆಂಟ್ಸ್ನ ಬಳಸಿ ನಾವು ಈ ಸ್ಯಾಂಡ್ವಿಚ್ನ ಮಾಡ್ಕೋಬೋದು. ಮೊದಲಿಗೆ ನಾವು ಇದಕ್ಕೆ ಅರ್ಧ ಕ್ಯಾಪ್ಸಿಕಮ್ಮು, ಅರ್ಧ ಕ್ಯಾರೆಟು ಮತ್ತು ಒಂದು ಹಸಿಮೆಣಸಿನ್ಕಾಯಿ, ಸ್ವಲ್ಪ ಕಾರ್ನ್, ಎಳೆ ಕಾರ್ನು ಮತ್ತು ಸ್ವಲ್ಪ ಬೆಳ್ಳುಳ್ಳಿನ ಈ ಥರ ಹಚ್ಚಿಟ್ಕೊಂಡಿದ್ದೀವಿ, ಸ್ವಲ್ಪ ಕೊತ್ತಂಬರಿ ತಗೊಂಡಿದ್ದೀವಿ, ಒಂದು ಅರ್ಧ ಟೊಮೊಟೊ ಮತ್ತು ಒಂದು ದಪ್ಪ ಗಾತ್ರದ ಈರುಳ್ಳಿ, ಒಂದು ನಾಲ್ಕು ಪೀಸು ಬ್ರೆಡ್ಡು. ಮೇಯ್ನ್ ಇದಕ್ಕೆ ಬೆಣ್ಣೆ, ಬೆಣ್ಣೆ, ತುಪ್ಪ, ಎಣ್ಣೆನಾದರೂ ಹಾಕೋಬೋದು. ಮನೇಲಿ ಬೆಣ್ಣೆ ಇದ್ದರೆ ಮಾಡಾಕೊಂಡ್ರೆ ಒಳ್ಳೆ ಫ್ಲೇವರ್ ಬರುತ್ತೆ. ಮೊದಲಿಗೆ ಇಲ್ಲಿ ಇದೆಲ್ಲ ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೆ ರೋಸ್ಟ್ ಮಾಡ್ಕೊಳ್ಳೋಣ. ಒಂದು ಬಾಣಲಿ ಇಟ್ಟು ಅದಕ್ಕೆ ಒಂದು ಮೂರು ಸ್ಪೂನ್ ಎಣ್ಣೆ ಹಾಕಿ ಅದಕ್ಕೆ ಅರ್ಧ ಸ್ಪೂನಷ್ಟು ಸಾಸಿವೆ ಹಾಕುವ. ಇಲ್ಲಿ ಸಾಸಿವೆ ಸಿಡಿದ ಮೇಲೆ ಒಂದು ಸ್ಪೂನು, ಇದು ಚಿಕ್ಕ ಸ್ಪೂನು, ಒಂದು ಸ್ಪೂನ್ ಜೀರಿಗೆ ಹಾಕಿ ಸಣ್ಣ ಉರಿಲಿ ಇದು ಮ್ಯೂಟ್ ಮಾಡಿ ರೋಸ್ಟ್ ಮಾಡ್ಕೋಬೇಕು. ಒಂದು ಹಸಿಮೆಣ್ಸಿನ್ಕಾಯಿ ಹಾಕಿದ್ನಲ್ಲ ಅದು. ಮತ್ತು ಈಗ ಇದಕ್ಕೆ ಮೆಣಸಿನ ಪುಡಿನೂ ಕೂಡ ಹಾಕೋಬೋದು, ಹಸಿಮೆಣ್ಸಿನ್ಕಾಯಿ ಪೌಡ್ರು, ಪೆಪ್ಪರ್ ಪೌಡ್ರ್ ಹಾಕೋಬೋದು. ಈಗ ಬೆಳ್ಳುಳ್ಳಿ, ಕಾರ್ನು ಎಲ್ಲ ಹಾಕಿ ಒಂದೊಂದಾಗಿ ಹಾಕಿ ರೋಸ್ಟ್ ಮಾಡ್ತಾ ಹೋಗಬೇಕು. ಕಡಿಮೆ ಉರಿಲಿ ಸ್ವಲ್ಪ ರೋಸ್ಟ್ ಮಾಡಿಕೊಂಡ್ರೆ ಹಸಿ ವಾಸನೆ ಹೋಗೋವರೆಗೆ ಒಳ್ಳೆ ಫ್ಲೇವರ್ ಕೊಡುತ್ತೆ. ಈ ಸ್ಯಾಂಡ್ವಿಚ್ಗೆ ಕ್ಯಾಬೇಜು, ಮಶ್ರೂಮು ಏನು ಬೇಕಾದರೂ ಹಾಕ್ಕೋಬೋದು. ನಾನು ಮನೇಲಿದ್ದಷ್ಟು ಹಾಕಿ ಮಾಡಿದ್ದೀನಿ. ಮತ್ತು ಈರುಳ್ಳಿ ಹಾಕ್ಕೊಂಡು ಅದು ಬ್ರೌನ್ ಕಲರ್ ಬರೋವರೆಗೆ ರೋಸ್ಟ್ ಮಾಡ್ಕೊಳ್ಳುವ.
ಕ್ಯಾಪ್ಸಿಕಮ್ನ ಹಾಕ್ತಾಯಿದ್ದೀನಿ. ಕ್ಯಾಪ್ಸಿಕಮ್ ಹಾಕಿದ್ರೆ ಒಳ್ಳೆ ಫ್ಲೇವರ್ ಬರುತ್ತೆ. ಸ್ಯಾಂಡ್ವಿಚ್ಚು, ಬರ್ಗರು ಯಾವುದಕ್ಕೆ ಅಲ್ಲಿ ಕ್ಯಾಪ್ಸಿಕಮ್ ಇರಲೇಬೇಕು, ತುಂಬ ಒಳ್ಳೆ ಫ್ಲೇವರ್ ಕೊಡುತ್ತೆ. ಕ್ಯಾರೆಟ್ ಹಾಕ್ತಾಯಿದ್ದೀನಿ, ಕ್ಯಾರೆಟ್ ತುರಿ. ಇದನ್ನು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೆ ಸ್ವಲ್ಪ ಒಂದು ಅರ್ಧ ನಿಮಿಷದಷ್ಟು ರೋಸ್ಟ್ ಮಾಡಿಕೊಂಡ್ರೆ ಸಾಕು. ಈಗ ನೆಕ್ಸ್ಟು ನಾವು ಅರ್ಧ ಟೊಮೊಟೊ ಹಚ್ಚಿದ್ವಲ್ಲ, ಟೊಮೊಟೊ ಹಾಕ್ತಾಯಿದ್ದೀನಿ.
ಉಪ್ಪಿನ ಪುಡಿ ಹಾಕ್ತಾಯಿದ್ದೀನಿ, ಅಂದರೆ ಸಾಲ್ಟು. ಇಲ್ಲಿ ಬ್ರೆಡ್ಡಲ್ಲೂ ಸ್ವಲ್ಪ ಉಪ್ಪಿರುತ್ತೆ, ಅದರಿಂದ ಇದಕ್ಕೆ ಎಷ್ಟು ಬೇಕಷ್ಟು ಅರ್ಧ ಸ್ಪೂನ್ ಹಾಕ್ಕೊಂಡ್ರಾಯಿತು. ಅರ್ಧ ಸ್ಪೂನು ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ.
ನೆಕ್ಸ್ಟ್ ಇದಕ್ಕೆ ಫೈನಲಾಗಿ ಕೊತ್ತಂಬರಿ ಹಾಕ್ಕೊಳ್ಳೋಣ.
ಮನೇಲೇ ಮ್ಯಾಗಿ ಮಸಾಲ ಇತ್ತು, ಮಕ್ಕಳಿಗೆಲ್ಲ ತುಂಬ ಫೇವರ್ ಆಯ್ತದೆ ಅಂತ ಸ್ವಲ್ಪ ಮ್ಯಾಗಿ ಮಸಾಲ ಹಾಕ್ತಾಯಿದ್ದೀನಿ. ನೀವು ಬೇಕಾದ್ರೆ ಸ್ಕಿಪ್ ಮಾಡ್ಕೋಬೋದು, ಅಂದರೆ ಫ್ಲೇವರ್ ಚೆನ್ನಾಗಿರುತ್ತೆ, ಮಕ್ಕಳಿಗೆ ತಿನ್ನೋಕ್ಕೆ ಟೇಸ್ಟ್ ಆಗುತ್ತೆ ಅಂತ.
ಇವಾಗ ಇದನ್ನು ತೆಗ್ದು ಪಕ್ಕಕ್ಕಿಟ್ಟು ಒಂದು ತವಾನ ಇಟ್ಕೊಂಡು ತವಕ್ಕೆ ಬೆಣ್ಣೆ, ಮೊದಲೇ ಹೇಳಿದ್ನಲ್ಲ, ಬೆಣ್ಣೆ, ತುಪ್ಪ, ಎಣ್ಣೆ ಏನು ಬೇಕಾದರೂ ಹಾಕ್ಕೋಬೋದು.
ಬೆಣ್ಣೆ ಕರಗದ ಮೇಲೆ ಬ್ರೆಡ್ ಪೀಸಸ್ನ ಒಂದೊಂದೇ ಬ್ರೆಡ್ ಪೀಸಸ್ನ ಹಾಕಿ ಮಗ್ಚಿ ಹಿಂದೆ ಮುಂದೆ ಎರಡು ಕಡೆಯೂ ಗೋಲ್ಡ್ ಕಲರ್ ಬರೋ ಅಷ್ಟು ಸ್ವಲ್ಪ ರೋಸ್ಟ್ ಮಾಡ್ಕೊಬೇಕಾಯ್ತದೆ. ಮ್ಯೂಟಾಗಿಟ್ಕೊಂಡು ಉರಿನ ಮ್ಯೂಟಾಗಿ ಇಟ್ಕೋಬೇಕು, ಜಾಸ್ತಿ ಉರಿ ಕೊಟ್ಟರೆ ಸೀದೋಗುತ್ತೆ.
ಹೀಗೆ ಒಂದೊಂದೇ ಬ್ರೆಡ್ಗಳನ್ನ ರೋಸ್ಟ್ ಮಾಡಿ ಹೀಗೆ ಇಟ್ಕೊಂಡು ರೆಡಿಯಾಗಿರೋ ಸ್ಟೆಪ್ಪಿಂಗ್ನ ಮಸಾಲೆನ ಒಂದೊಂದೇ ಸ್ಪೂನ್ ಹಾಕಿ ಎಷ್ಟು ಬೇಕೋ ಬ್ರೆಡ್ ಅಳತೆಗೆ ಹೀಗೆ ಒಂದು ಸೈಡ್ಗೆ ಹಾಕಿ ಇನ್ನೊಂದು ಸೈಡಿಂದ ಇನ್ನೊಂದು ಬ್ರೆಡ್ ಪೀಸ್ನ ತಗೊಂಡು ರೋಸ್ಟ್ ಆಗಿರೋ ಬ್ರೆಡ್ ಪೀಸ್ನ ಹೀಗೆ ಕ್ಲೋಸ್ ಮಾಡಿದ್ರೆ ಸ್ಯಾಂಡ್ವಿಚ್ ರೆಡಿ ಆಯಿತು. ಹೊರಗಡೆ ಹೋಗಿ ಅಷ್ಟೊಂದು ದುಡ್ಡು ಖರ್ಚು ಮಾಡಿಕೊಂಡು ಸ್ಯಾಂಡ್ವಿಚ್ ತಿನ್ನೋದ್ರ ಬದಲು ಮನೇಲೇ ರುಚಿಯಾಗಿ ಶುಚಿಯಾಗಿ ಮಾಡ್ಕೋಬೋದು ಫ್ರೆಂಡ್ಸ್. ನಿಜವಾಗ್ಲೂ ಇದನ್ನೊಂದು ಸಲ ಮಾಡಿ ನೋಡಿ, ನಿಮಗೆ ತುಂಬ ಇಷ್ಟ ಆಗುತ್ತೆ. ಮಕ್ಕಳು ಪದೇ ಪದೇ ನಿಮ್ಮ ಕೈಲಿ ಮಾಡಿಸ್ಕೊಂಡು ತಿಂತಾರೆ. ನೀವು ಬೇಕಾದರೆ ಎಲ್ಲ ವೆಜಿಟೇಬಲ್ನ ಯೂಸ್ ಮಾಡ್ಬೋದು. ಕ್ಯಾಬೇಜು, ಬೀನ್ಸು, ಮಶ್ರೂಮು ಈ ಥರ ಎಲ್ಲ ವೆಜಿಟೇಬಲ್ನ ಚಿಕ್ಕದಾಗಿ ಕಟ್ ಮಾಡಿ ಈ ಥರ ರೋಸ್ಟ್ ಮಾಡಿ ನೀವು ಸ್ಯಾಂಡ್ವಿಚ್ನ ಮಾಡ್ಕೋಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಸ್ಕಂದ ಕ್ರಿಯೇಟರ್ಸ್ಗೆ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಲೈಕ್ ಮಾಡಿ. ಮನೆಯಲ್ಲಿ ನೀವೊಂದು ಸಲ ಮಾಡ್ಕೊಳ್ತೀನಿ, ತುಂಬ ಚೆನ್ನಾಗಿ ಬರುತ್ತೆ. Thank you, ಧನ್ಯವಾದಗಳು.